ನಾ ಏನ ಫುಲ್ ಸ್ಟ್ರಾಂಗ್ಲಿ ಬಂದದ್ ನೋಡ್ರಿ, ಅವನ ಹೋಗಿ ಹೊಡಿತೆ ಅಂತ ಹೇಳಿ ಮಾಡಿದ್ ನಾನು.
ಅಟ್ಟ ತಾಕತ್ ಮನುಷ್ಯನ ಅಲ್ಲ. ನಾಲ್ಕು ಮಂದಿ ಅದಾರ.
ಏ ಬಾಬ್ಯಾ, ಅದೇನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆ ಭೂಮಿ ನಮ್ದಾಗ್ಬೇಕು, ದಕ್ಕಿಸ್ಕೊಳ್ಳಲೇಬೇಕು.
ಹಾ.
ಫೋನ್ ಕೊಡ, ನನ್ ಫೋನ್ ಕೊಡಲೇ. ಹೇಳ ನಂಬರ್ ಹೇಳು, MLA ಕೃಷ್ಣಪ್ಪನವ್ರದ್ದು.
ಯಾರ್ದ್ರಿ?
MLA ಕೃಷ್ಣಪ್ಪನವ್ರ ನಂಬರ್ ಹೇಳ.
ಬರ್ಕೋರಿ.
ಹಾ.
9743.
ಹೇಳ.
974. ಅಯ್ಯೋ ಅಯ್ಯೋ, ಯಾಬಟ್ಟ ನೀವು ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಹಡ್ಕೋರಿ.
ಏನ?
9743 ಎರಡ್ ಸಲ 6 1 ಮತ್ತು ಎರಡ್ ಸಲ ಕನ್ನಡದಾಗ ಹೇಳ್ತೀನಿ ಬಿಡಿಯಪ್ಪ.
ಕನ್ನಡದಾಗ ಹೇಳಲೇ.
97
ಹ್ಮ್.
43 ಹಿಡ್ತಾ ಹಿಡ್ದು ಎರಡ್ ಸಲ 6 6 6 9 ಉಲ್ಟಾ ಮಾಡು, ಅದು 6.
ಹ್ಮ್. ಹೇಳ.
ಅದ್ರ ಬಾಜು 1, 6ರ ಬಾಜು 1, ಮತ್ತು ಎರಡ್ ಸಲ 6. ನಿನಗ ಅಲ್ಲಪ್ಪ ಇದು. ಇದ್ರಾಗ ಫೋನ್ ನಂಬರ್, ಅದ್ರ ಬಾಜು 1 8.
ಏನಲ್ಲೇ ಇಂಗ್ಲೀಷ್ನಾಗ ಕೇಳಿ ಸಿಕ್ಸ್ ಅಂತ, ಕನ್ನಡದಾಗ ಕೇಳಿ ಆರ್ ಅಂತ, ಬರೀ ಏನ್ ಸಿಕ್ಸ್ ಆರು
ಮತ್ ನಿಮ್ ಮನ್ಯಾಗ ಏನದ ಬರೇ ಸಿಗಸವು ಆರು ಅದಾವು.
ನಮಸ್ಕಾರ MLA ಕೃಷ್ಣಪ್ಪನವ್ರಿಗೆ, ನಾನ್ ಜಯರಾಜ್ ಮಾತಾಡ್ತಾ ಇರೋದು. ಏನಿಲ್ಲ, ಹಿಂದೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದೇ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ಈ ಕೆಲಸನ ನೋಡ್ಕೊಳ್ಳೋದಕ್ಕೆ ಒಬ್ಬ ಒಳ್ಳೆ ವಿಶ್ವಾಸಿಕ ವ್ಯಕ್ತಿ ಬೇಕಿತ್ತು ಅಂತ ಹೇಳಿದ್ದೆ. ಕಳಿಸಿದ್ದೀರಾ, ತುಂಬಾ ಸಂತೋಷ. ಅಂದಾಗೆ ಅವ್ರ ಹೆಸರು? ಸರಿ ಸರಿ ಆಯ್ತು, ನಾನು ಮಾತಾಡ್ತೀನಿ ಮತ್ತೆ. ಏ ಬಾಬೆ,
ಹಾ, ನಾನ
ಬಾರ್ಲಿ, ಅರಿವಿ ಕಳೆದು ಕೊಡ್ತಾನೆ ಬಾ, ನಾನು ಮಾತೆಲ್ಲ ನೀನೇ ಮಾತಾಡಕ್ಕೆ.
ಬಾಬ್ಯಾ
ಅಲ್ಲಿ ಕರ್ಣ ಅನ್ನೋ ವ್ಯಕ್ತಿ ಬರ್ತಾ ಇದ್ರಂತೆ, ಬಂದ್ರೆ ನೋಡು.
ನೋಡ್ಬೇಕ.
ನೋಡು.
ಅಂದಾಗೆ ತಮ್ಮ ಹೆಸರು?
ಕರ್ಣ ಅಂತ.
ಓ, ಇವಾಗ್ಲೇ ಕೃಷ್ಣಪ್ಪನವ್ರು ಹೇಳ್ತಾ ಇದ್ರು. ನೋಡಿ ಮಿಸ್ಟರ್ ಕರ್ಣ ಅವರೇ, ನಾನು ಈ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅಷ್ಟೋ ಇಷ್ಟೋ ಜನ ಒಪ್ಕೊಂಡು ತಮ್ಮ ಜಮೀನುಗಳನ್ನ ಬಿಟ್ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಆದ್ರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ ಅನ್ನೋ ಧಿಮಾಕಿರೋ ಜನರು ನನಗೆ ಎದುರಾಗಿ ಮಾತಾಡ್ತಾ ಇದ್ದಾರೆ. ಅವರನ್ನ ಎದುರು ಹಾಕೊಂಡ್ರೆ ಮತ್ತೆ 5 ವರ್ಷಕ್ಕೊಮ್ಮೆ ಚುನಾವಣೆಗೆ ಅವ್ರ ಮನೆ ಬಾಗಿಲಿಗೆ ಹೋಗ್ಲೇಬೇಕಲ್ವ ನಾನು? ಅದಕ್ಕೆ ನಾನೇ ಮುಂದೆ ನಿಂತು ಆ ಕೆಲಸನ ಮಾಡೋದು ಹೋಗೋದ್ರೆ ಅಷ್ಟೊಂದು ಸಮಂಜಸ ಅನ್ಸಲ್ಲ. ಇದನ್ನ ತಾವುಗಳು ಮುಂದೆ ನಿಂತು ನನ್ನ ಕೆಲಸನ ಮಾಡ್ಕೊಡ್ಬೇಕು. ಎಲ್ಲೂ ನನ್ನ ಹೆಸರಿಗೆ ಕಪ್ಪು ಚುಕ್ಕೆ ಬರಬಾರದು, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಆಯ್ತು ಜಯರಾಜ್ ಅವರೇ, ನಿಮ್ದು ಏನೇ ಕೆಲಸ ಇದ್ರು ಅದನ್ನ ನನ್ನ ಕೆಲಸ ಅಂತ ನಾನು ಮಾಡ್ತೇನೆ.
ತುಂಬಾ ಸಂತೋಷ. ನೋಡಿ, ಇದು ನಿಮ್ಮ ಮನೆ ಅನ್ಕೊಳ್ಳಿ, ಯಾವುದಕ್ಕೂ ಸಂಕೋಚ ಪಡಬೇಡಿ. ಏನೇ ಬೇಕಿದ್ರು ಕೇಳಿ. ತಂಗಿಯಮ್ಮ, ತಂಗಿಯಮ್ಮ.
ಯಾಕನ ಕರೆದಿದ್ದು?
ಏನಿಲ್ಲಮ್ಮ, ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ. ಇನ್ ಮುಂದೆ ಇವ್ರು ನಮ್ಮ ಮನೇಲಿ ಇರ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ನೋಡಿ ಮಿಸ್ಟರ್ ಕರ್ಣ ಅವರೇ, ನನ್ನ ತಂಗಿ ಶೀಲಾ ಅಂತ. ಯಾವ್ದಕ್ಕೂ ಸಂಕೋಚ ಪಟ್ಕೋಬೇಡಿ, ಏನೇ ಬೇಕಾದ್ರೂ ಕೇಳಿ.
ನೋಡಿ, ದಯವಿಟ್ಟು ಕ್ಷಮಿಸಿ. ಮೊನ್ನೆ ನೀವು ನನಗೆ ಸಿಕ್ಕಾಗ ಬಾಯಿಗೆ ಬಂದಂತೆ ಏನೇನೋ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಸರಿ, ನಾನಿನ್ನು ಬರ್ತೀನಿ.
ಮಿಸ್ಟರ್ ಜಯರಾಜ್, ನಿನ್ನ ಕೆಲಸನ ಮಾಡಿಸ್ಕೊಳ್ಳಿಕ್ಕೆ ನನ್ನನ್ನು ಕರೆಸಿದೀಯ. ನಿನ್ನ ಆಸ್ತಿನೆಲ್ಲ ಮನ್ ಪಾಲು ಮಾಡುವವರೆಗೂ ಈ ಕರ್ಣ ಬಿಡೋದೇ ಇಲ್ಲ. ನನ್ನನ್ನ ಈ ಊರಿಗೆ ಯಾಕೆ ಕರ್ಸ್ಕೊಂಡೆ ಅಂತ ಒಂದೊಂದು ದಿನ, ಒಂದೊಂದು ನಿಮಿಷ, ಒಂದೊಂದು ಕ್ಷಣ ನೀನ್ ನಿದ್ದೆ ಇಲ್ಲದೆ ಸಾಯ್ಬೇಕು. ಹಾಗ್ ಮಾಡ್ತೀನಿ. ಆ ಕಲಿಯುಗದಲ್ಲಿ ಕರ್ಣ ದಾನ ಧರ್ಮ ಅಂತ ಸತ್ತೋದ. ಆದ್ರೆ ಈ ಕಲಿಯುಗದ ಕರ್ಣ ಬೆಂಕಿನ ಹಸ್ತಾನೆ, ನೆನ್ಪಲ್ಲಿ.